ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Kannada quiz bank ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವೇನಾದರೂ ನಮ್ಮ Kannada quiz bank ಯೂಟ್ಯೂಬ್ ಚಾನೆಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರೋ ಆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. Welcome to Kannada quiz bank YouTube channel. ಇಂದಿನ ಮೊದಲ ಪ್ರಶ್ನೆ, ತುಪ್ಪ ತಿನ್ನುವಾಗ ಮಾಡುವ ಯಾವ ತಪ್ಪು ದೇಹದ ಬೊಜ್ಜನ್ನು ಎರಡು ಪಟ್ಟು ಹೆಚ್ಚಾಗುವಂತೆ ಮಾಡುತ್ತದೆ? ಆಯ್ಕೆಗಳು: ತಣ್ಣೀರು ಸೇವನೆ, ತಂಪಾದ ಆಹಾರದೊಂದಿಗೆ, ಅತಿಯಾದ ಸೇವನೆ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಎ ತಣ್ಣೀರು ಸೇವನೆ ಮತ್ತು ಆಪ್ಷನ್ ಬಿ ತಂಪಾದ ಆಹಾರದೊಂದಿಗೆ. ಖಾಲಿ ಹೊಟ್ಟೆಯಲ್ಲಿ ತುಪ್ಪ ತಿನ್ನುವುದು ಪ್ರಿಯವಾದದ್ದು. ಇದು ಉಗುರು ಬೆಚ್ಚಗಿನ ನೀರಿನೊಂದಿಗೆ ತೆಗೆದುಕೊಳ್ಳಬೇಕು. ಹಾಗಿಲ್ಲದಿದ್ದರೆ ತುಪ್ಪವು ಗಂಟಲು, ಆಹಾರ ಕೊಳವೆ, ಶ್ವಾಸಕೋಶ ಮತ್ತು ಹೊಟ್ಟೆಗೆ ಅಂಟಿಕೊಳ್ಳಬಹುದು. ಮತ್ತೊಂದೆಡೆ ತಣ್ಣೀರು ಅಥವಾ ತಂಪಾದ ಆಹಾರ ಸೇವನೆ ನಂತರ ಅದು ಅಪಾಯಕಾರಿ. ಎರಡನೆಯ ಪ್ರಶ್ನೆ, ಮಹಿಳೆಯರಲ್ಲಿ ಮುಟ್ಟಿನ ಸಮಯದಲ್ಲಿ ವಾಸನೆ ಬರಲು ಕಾರಣವೇನು? ಆಯ್ಕೆಗಳು: ಬ್ಯಾಕ್ಟೀರಿಯಾ, ಹಾರ್ಮೋನ್, ಬೆವರು, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಮಹಿಳೆಯರ ಮುಟ್ಟಿನ ಸಮಯದಲ್ಲಿ ಹಾರ್ಮೋನ್ಗಳ ಬದಲಾವಣೆಗಳಿಂದ ಸ್ವಲ್ಪ ವಾಸನೆ ಉಂಟಾಗಬಹುದು. ನೈಸರ್ಗಿಕ ಬ್ಯಾಕ್ಟೀರಿಯಾಗಳು, ರಕ್ತದ ಪಿಎಚ್ ಮಟ್ಟ, ಬೆವರು ಸಹ ಇದರ ಭಾಗವಾಗಿದೆ. ಮೂರನೆಯ ಪ್ರಶ್ನೆ, ಸುಮಾರು ಆರುನೂರ ನಾಲ್ಕು ವರ್ಷಗಳ ಕಾಲ ನಿರಂತರವಾಗಿ ನಡೆದ ಯುದ್ಧ ಯಾವುದು? ಆಯ್ಕೆಗಳು: ಆಂಗ್ಲೋ ಫ್ರೆಂಚ್ ಯುದ್ಧ, ಕ್ರುಸೇಡ್ ಯುದ್ಧ, ಐಬಿರಿಯನ್ ಯುದ್ಧ, ಪರ್ಷಿಯನ್ ರೋಮನ್ ಯುದ್ಧ. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ರುಸೇಡ್ ಯುದ್ಧ. ಕ್ರುಸೇಡ್ ಯುದ್ಧವು ಸಾವಿರದ ತೊಂಬತ್ತೈದರಿಂದ ಸಾವಿರದ ಆರುನೂರ ತೊಂಬತ್ತೊಂಬತ್ತರವರೆಗೆ ನಡೆಯಿತು. ಇದು ಕ್ರಿಶ್ಚಿಯನ್ನರು ಮತ್ತು ಮುಸಲ್ಮಾನರ ನಡುವೆ ನಡೆದ ಜೆರೂಸಲೆಂ ಮತ್ತು ಇತರ ಪ್ರದೇಶಗಳನ್ನು ವಶಪಡಿಸಿಕೊಳ್ಳಲು ಹೋರಾಟವಾಗಿತ್ತು. ನಾಲ್ಕನೆಯ ಪ್ರಶ್ನೆ, ಮನುಷ್ಯ ಸಾಯುವ ಮುನ್ನ ಮಲಮೂತ್ರ ವಿಸರ್ಜನೆಯಾಗಲು ಕಾರಣವೇನು? ಆಯ್ಕೆಗಳು: ಭಯ, ಇಂದ್ರಿಯ ನಾಶ, ದೇಹ ಶುದ್ಧಿ, ಒತ್ತಡ. ಸರಿಯಾದ ಉತ್ತರ ಆಪ್ಷನ್ ಎ ಭಯ ಮತ್ತು ಆಪ್ಷನ್ ಬಿ ಇಂದ್ರಿಯ ನಾಶ. ಸಮೀಪದಲ್ಲಿ ಮನುಷ್ಯನ ದೈಹಿಕ ಇಂದ್ರಿಯಗಳು ನಾಶವಾಗುತ್ತವೆ. ಈ ಸಂದರ್ಭದಲ್ಲಿ ಅವನು ಭಯದಿಂದ ಸಹ ಮೂತ್ರ ಮತ್ತು ಮಲವನ್ನು ವಿಸರ್ಜಿಸಲು ಹೋದರೆ ಆತ್ಮವು ದೇಹದಿಂದ ಹೊರಹೋಗುತ್ತದೆ ಎಂದು ಗರುಡ ಪುರಾಣದಲ್ಲಿ ವಿವರಿಸಲಾಗಿದೆ. ಐದನೆಯ ಪ್ರಶ್ನೆ, ಕರುಳಿನ ಆರೋಗ್ಯ ಉತ್ತಮವಾದ ಆಹಾರ ಯಾವುದು? ಆಯ್ಕೆಗಳು: ಮೊಸರು, ಎಳನೀರು, ಬೇಳೆ, ಮೇಲಿನ ಎಲ್ಲವೂ.
ಸರಿಯಾದ ಉತ್ತರ ಆಪ್ಷನ್ ಎ ಮೊಸರು. ಮೊಸರು ಶಕ್ತಿಯುತವಾದ ಪ್ರೋಬಯೋಟಿಕ್ ಆಗಿದ್ದು ಇದು ದೇಹದ ಕರುಳನ್ನು ಆರೋಗ್ಯಕರವಾಗಿಡಲು ಸಹಾಯ ಮಾಡುತ್ತದೆ. ಇದು ಜೀರ್ಣಕ್ರಿಯೆ ಮತ್ತು ಅವಶೇಷಗಳನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ಆರನೆಯ ಪ್ರಶ್ನೆ, ಬೆಳಗ್ಗೆ ಎದ್ದೇಳುವಾಗ ಕಾಡುವ ಮೈಗ್ರೇನ್ ಸಮಸ್ಯೆಗೆ ಯಾವುದು ಉತ್ತಮ ಪರಿಹಾರವಾಗಿದೆ? ಆಯ್ಕೆಗಳು: ನೀರು ಸೇವನೆ, ನಿದ್ರೆಯ ಸಮಯ, ವಿಶ್ರಾಂತಿ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಬೆಳಗ್ಗೆ ಮೈಗ್ರೇನ್ ಕಾಡಿದಾಗ ಉತ್ತಮವಾದ ಪರಿಹಾರಗಳು ದ್ರವ ಆಹಾರ ಸೇವನೆ, ನಿದ್ರೆಗೆ ಸಂಬಂಧಿಸಿದ ದೃಷ್ಟಿಕೋನ ಹಾಗೂ ವಿಶ್ರಾಂತಿ. ಇವು ಮುಖ್ಯವಾಗಿ ಮೈಗ್ರೇನ್ ಸಮಸ್ಯೆಗೆ ಪರಿಹಾರ ನೀಡುತ್ತವೆ. ಏಳನೆಯ ಪ್ರಶ್ನೆ, ಕಪ್ಪು ಹಾಲು ಕೊಡುವ ಪ್ರಾಣಿ ಯಾವುದು? ಆಯ್ಕೆಗಳು: ಗೇಂಡಾಮೃಗ, ಹೆಸರುಗತ್ತೆ, ಕೋಲ, ಹಿಮಸಾರಂಗ. ಸರಿಯಾದ ಉತ್ತರ ಆಪ್ಷನ್ ಎ ಗೇಂಡಾಮೃಗ. ಗೇಂಡಾಮೃಗದ ಹಾಲು ಕಪ್ಪು ಬಣ್ಣದಲ್ಲಿರುತ್ತದೆ. ಈ ಪ್ರಾಣಿ ಆಫ್ರಿಕಾದ ಕೆಲವು ಭಾಗಗಳಲ್ಲಿ ಕಂಡುಬರುತ್ತದೆ ಮತ್ತು ಇದು ವಿಶಿಷ್ಟವಾದ ಪ್ರಾಣಿಯಾಗಿದೆ. ಪ್ರಶ್ನೆ, ಅರವತ್ತರ ಮುದ್ರೆ ಇಪ್ಪತ್ತರ ಯುವಕರ ಯೌವನವನ್ನು ನೀಡುವ ಆಹಾರ ಯಾವುದು? ನಿಮ್ಮ ಆಯ್ಕೆಗಳು: ಮೇಕೆ ಮೆದುಳು, ಸೊಪ್ಪು, ಶೇಂದಿ, ಉಡದ ಮಾಂಸ. ಸರಿಯಾದ ಉತ್ತರ ಆಪ್ಷನ್ ಬಿ ಸೊಪ್ಪು. ಸೊಪ್ಪು ಪುರುಷರ ಆರೋಗ್ಯಕ್ಕೆ ಒಳ್ಳೆಯದು. ಇದು ವಿಟಮಿನ್, ಕಬ್ಬಿಣ ಮತ್ತು ನೀರಿನಾಂಶವನ್ನು ಒಳಗೊಂಡಿರುತ್ತದೆ ಮತ್ತು ಇದು ಚರ್ಮ, ಮೆದುಳು ಮತ್ತು ಶಕ್ತಿಯನ್ನು ಉತ್ತೇಜಿಸುತ್ತದೆ. ಒಂಬತ್ತನೆಯ ಪ್ರಶ್ನೆ, ಪ್ರತಿನಿತ್ಯ ಒಂದು ತುಂಡು ಪಪಾಯಿ ತಿನ್ನುವುದರಿಂದ ಯಾವ ರೋಗದಿಂದ ದೂರವಿರಬಹುದು? ನಿಮ್ಮ ಆಯ್ಕೆಗಳು: ಅಜೀರ್ಣ, ಹೃದಯಾಘಾತ, ಬೊಜ್ಜು, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಪಪಾಯಿ ಜೀರ್ಣಕ್ರಿಯೆಗಾಗಿ ಉತ್ತಮವಾಗಿದೆ ಮತ್ತು ಇದು ಹೃದಯವನ್ನು ಆರೋಗ್ಯಕರವಾಗಿ ಇಡುವುದರಲ್ಲಿ ಸಹಾಯ ಮಾಡುತ್ತದೆ. ಇದರಲ್ಲಿ ಕ್ಯಾಲೋರಿಗಳು ಕಡಿಮೆ ಮತ್ತು ಫೈಬರ್ ಹೆಚ್ಚಾಗಿರುವುದರಿಂದ ಇದು ತೂಕ ಇಳಿಸಲು ಸಹ ಸಹಾಯಕವಾಗಿದೆ. ಹತ್ತನೆಯ ಪ್ರಶ್ನೆ, ಕಾಲದಲ್ಲಿ ಕನ್ನಡ ಚಿತ್ರಕಲೆಯ ಪ್ರಕಾರ ಯಾವುದು ಅತ್ಯಂತ ಪ್ರಸಿದ್ಧವಾಗಿದೆ? ನಿಮ್ಮ ಆಯ್ಕೆಗಳು: ಸಂಗೀತ, ನೃತ್ಯ, ಚಿತ್ರಕಲೆ, ಛಾಯಾಗ್ರಹಣ.
ಸರಿಯಾದ ಉತ್ತರ ಆಪ್ಷನ್ ಸಿ ಚಿತ್ರಕಲೆ. ಕನ್ನಡ ಚಿತ್ರಕಲೆಯು ಭೂತಕಾಲದಲ್ಲಿ ಅತ್ಯಂತ ಪ್ರಸಿದ್ಧವಾಗಿದ್ದು, ಇದು ಕನ್ನಡದ ವೈವಿಧ್ಯಮಯ ಪರಂಪರೆಯ ಪ್ರಾತಿನಿಧಿಕವಾಗಿ ಪ್ರದರ್ಶಿಸುತ್ತಿತ್ತು. ಚಿತ್ರಕಲೆ ಕನ್ನಡ ಸಂಸ್ಕೃತಿಗೆ ಮಹತ್ವವನ್ನು ನೀಡಿದೆ. ಹನ್ನೊಂದನೆಯ ಪ್ರಶ್ನೆ, ಬಾಲು ಅಲೆಯುವ ಅಥವಾ ಬಲೆಯುವ ಪ್ರಕ್ರಿಯೆಯನ್ನು ಯಾವ ರೀತಿಯಲ್ಲಿ ಕರೆದರು? ನಿಮ್ಮ ಆಯ್ಕೆಗಳು: ಪೋಷಣ, ವಿವಿಧತೆ, ನೈಸರ್ಗಿಕ ಪರಿಹಾರ, ನವೀಕರಣ. ಸರಿಯಾದ ಉತ್ತರ ಆಪ್ಷನ್ ಎ ಪೋಷಣ. ಬಾಲು ಅಲೆಯುವ ಪ್ರಕ್ರಿಯೆಯನ್ನು ಪೋಷಣ ಎಂದು ಕರೆಯಲಾಗುತ್ತದೆ. ಇದು ಸಂಪೂರ್ಣ ರೀತಿಯಲ್ಲಿ ಅಗತ್ಯವಿರುವ ಪೋಷಕಾಂಶಗಳನ್ನು ಸರಿಯಾಗಿ ಒದಗಿಸಿಕೊಡುವ ಪ್ರಕ್ರಿಯೆಯಾಗಿದೆ. ಹನ್ನೆರಡನೆಯ ಪ್ರಶ್ನೆ, ಪುನರ್ಜೀವನಕ್ಕಾಗಿ ಯಾವ ವಸ್ತು ಅತ್ಯಂತ ಪ್ರಯೋಜನಕಾರಿಯಾಗಿದೆ? ನಿಮ್ಮ ಆಯ್ಕೆಗಳು: ಆಮ್ಲಜನಕ, ಕಾರ್ಬನ್ ಡೈಆಕ್ಸೈಡ್, ನೀರು, ಸಕ್ಕರೆ. ಸರಿಯಾದ ಉತ್ತರ ಆಪ್ಷನ್ ಸಿ ನೀರು. ನೀರು ಪ್ರಾಣಿಗಳ ಜೀವನಕ್ಕೆ ಅತ್ಯಂತ ಮುಖ್ಯವಾದ ಅವಶ್ಯಕ ವಸ್ತು. ಇದು ದೇಹದ ಶಕ್ತಿಯು ಜೀರ್ಣಕ್ರಿಯೆ, ಉಸಿರಾಟ ಮತ್ತು ಪೋಷಕಾಂಶಗಳ ಸಂಚಾರಕ್ಕಾಗಿ ಅಗತ್ಯವಿದೆ. ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ಗೊತ್ತು ಎಂಬುದನ್ನು ನಮಗೆ comment ಮೂಲಕ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ Like ಮಾಡಿ, Share ಮಾಡಿ ಹಾಗೂ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching the video. ಧನ್ಯವಾದಗಳು.